ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಫೆಬ್ರವರಿ ತಿಂಗಳು ಕಟಕ ರಾಶಿಯವರ ಭವಿಷ್ಯ ಹೇಗಿದೆ ನೋಡಿ. ವೃತ್ತಿ ಜೀವನಕ್ಕೆ ಹೆಚ್ಚು ಅನುಕೂಲಕರವಾದಂಥ ತಿಂಗಳು ಕಟಕ ರಾಶಿಯವರಿಗೆ ಫೆಬ್ರವರಿ. ಹಣಕಾಸಿನ ವಿಚಾರದಲ್ಲಿ ಫೆಬ್ರವರಿ ತಿಂಗಳು ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಏರಿಳಿತದಿಂದ ಕೂಡಿರುತ್ತೆ. ಕಟಕ ರಾಶಿಯವರಿಗೆ ವೃತ್ತಿ ಜೀವನದ ದೃಷ್ಟಿಯಿಂದ ಬಹಳ ಅನುಕೂಲಕರವಾಗಿರುತ್ತೆ. ಆರನೇ ಮನೆಯ ಗ್ರಹ ಗುರು ಅದೃಷ್ಟ ವರ್ಷದ ಅಧಿಪತಿಯೂ ಕೂಡ ಆಗಿರೋದ್ರಿಂದ ಎಲ್ಲ ಕೆಲಸದಲ್ಲೂ ಕೂಡ ಉತ್ತಮ ಆಗಿದೆ ಅಂತಾನೆ ಹೇಳಬಹುದು. ನೋಡಿ, ಆರನೇ ಮನೆಯಲ್ಲಿ ಮಂಗಳ ಶುಕ್ರ ಇರ್ತಾನೆ. ತಿಂಗಳ ಆರಂಭ ಅವರ ಅನುಪಸ್ಥಿತಿಯು ಕೆಲಸಕ್ಕೆ ಬಹಳ ಅನುಕೂಲಕರವಾದಂತ ಫಲಿತಾಂಶವನ್ನ ಕೊಡುತ್ತೆ. ನೀವೇನಾದ್ರೂ ವ್ಯಾಪಾರ ವ್ಯವಹಾರವನ್ನ ನಡೆಸ್ತಾ ಇದ್ರೆ ನೋಡಿ, ಸೂರ್ಯ ಮತ್ತು ಬುಧ ಏಳನೇ ಮನೆಯಲ್ಲಿ ಉಪಸ್ಥಿತರಿರೋದ್ರಿಂದ ವ್ಯವಹಾರವನ್ನ ಉತ್ತಮಗೊಳಿಸ್ತಾರೆ. ಸೂರ್ಯ ಮತ್ತು ಬುಧ ಒಳ್ಳೆಯ ಫಲಿತಾಂಶವನ್ನ ಕೊಡುತ್ತೆ. ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡೋಣ. ಕಟಕ ರಾಶಿಯ ವಿದ್ಯಾರ್ಥಿಗಳ ಬಗ್ಗೆ ತಿಂಗಳ ಆರಂಭ ಬಹಳ ಚೆನ್ನಾಗಿದೆ. ನಾಲ್ಕನೇ ಮನೆಯಲ್ಲಿ ಗುರುವಿನ ಅಂಶ ಕುಟುಂಬದಲ್ಲಿ ಶಾಂತಿಯನ್ನ ಉಂಟು ಮಾಡುತ್ತೆ. ಅಧ್ಯಯನದ ಮೇಲೆ ಗಮನ ಕೇಂದ್ರೀಕರಿಸೋದಕ್ಕೆ ಅದು ಸಹಾಯ ಮಾಡುತ್ತೆ ಗುರು. ಒಂಬತ್ತನೇ ಮನೆಯ ಅಧಿಪತಿ ಹತ್ತನೇ ಮನೆಯಲ್ಲಿ ಕುಳಿತು ಪ್ರಬಲವಾದ ರಾಜಯೋಗವನ್ನ ಸೃಷ್ಟಿ ಮಾಡ್ತಾನೆ ಗುರು ಅಂತಾನೆ ಹೇಳ್ಬೋದು. ನೋಡಿ, ಮೇವರೆಗೂ ಕೂಡ ಬಹಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಒಂಬತ್ತನೇ ಮನೆಯ ಅಧಿಪತಿ ಹತ್ತನೇ ಮನೆಯಲ್ಲಿ ಕುಳಿತು ಪ್ರಬಲವಾದ ರಾಜಯೋಗವನ್ನ ಸೃಷ್ಟಿ ಮಾಡ್ತಾನೆ. ವಿದ್ಯಾರ್ಥಿಗಳು ಕ್ಯಾಂಪಸ್ ಸೆಲೆಕ್ಷನ್ ಆಗುವಂತ ಸಾಧ್ಯತೆಗಳು ಬಹಳಷ್ಟಿದೆ. ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಬಹಳ ಚೆನ್ನಾಗಿದೆ. ನಾಲ್ಕನೇ ಮನೆಯಲ್ಲಿ ಕುಳಿತಿರುವಂತ ಗುರುಗ್ರಹ ನಾಲ್ಕನೆಯ ಮನೆ ಮೇಲೆ ಇಡೀ ತಿಂಗಳು ಇರೋದ್ರಿಂದ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಸಿಗತ್ತೆ. ಒಟ್ಟಾರೆ ನೋಡೋದಾದ್ರೆ ತಿಂಗಳ ಆರಂಭ ಅಂತ್ಯ ಎಲ್ಲವೂ ಕೂಡ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಪ್ರೀತಿ ಪಾತ್ರರು ಪೂರ್ಣವಾಗಿ ಪ್ರಣಯದಲ್ಲಿ ಮುಳುಗ್ತೀರಾ. ಅಂದ್ರೆ ಯಾರೆಲ್ಲ ಪ್ರೀತಿ ಮಾಡ್ತಾ ಇರ್ತೀರಾ ಅಂಥವರಿಗೂ ಕೂಡ ಫೆಬ್ರವರಿ ತಿಂಗಳು ಬಹಳ ಅನುಕೂಲಕರವಾದಂತ ತಿಂಗಳು ಅಂತಾನೆ ಹೇಳ್ಬಹುದು. ಮತ್ತೊಂದು ಕಡೆ ಕುಟುಂಬ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಾಗತ್ತೆ. ಹಾಗಾಗಿ ಕುಟುಂಬ ಜೀವನ ನೋಡ್ಕೊಳ್ಳೋದು ಬಹಳ ಒಳ್ಳೇದು. ಸ್ವಂತ ಬುದ್ಧಿ ಇಟ್ಕೊಳ್ಳಿ ಕಟಕ ರಾಶಿಯವರು. ಒಂದು, ನಿಮ್ಮ ಹೆಂಡತಿ ಮಾತು ಕೇಳಿ ಅಥವಾ ಗಂಡನ ಮಾತು ಕೇಳಿ, ಇಲ್ಲ ಮನೆಯವರ ಮಾತು ಕೇಳಿ. ಎಲ್ಲವನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೋದಾಗ ಚಿತ್ರಾನ್ನ ಮೊಸರನ್ನ ಆಗ್ಬಿಟ್ಟು ಏನಾಗುತ್ತೆ ಅಂತನೂ ಕೂಡ ಗೊತ್ತಾಗಲ್ಲ. ಹಾಗಾಗಿ ಮನಸ್ಸನ್ನ ಸ್ಥೀಮಿತವಾಗಿಟ್ಕೊಳ್ಳಿ. ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡೋದಾದ್ರೆ, ಹಣಕಾಸಿನ ವಿಚಾರಕ್ಕೆ ನೋಡೋದಾದ್ರೆ ಹಿಂದಿಗೆ ಕಂಪೇರ್ ಮಾಡ್ಕೊಂಡ್ರೆ ಈಗ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಅಂತಾನೆ ಹೇಳ್ಬಹುದು. ಆರೋಗ್ಯ ವಿಚಾರಕ್ಕೆ ನೋಡೋದಾದ್ರೆ ಸರಾಸರಿಯಾಗಿದೆ. ಈ ಕಡೆ ಆರೋಗ್ಯ ಹದಗೆಡುತ್ತೆ ಅಂತಾನೂ ಹೇಳೋದಕ್ಕಾಗಲ್ಲ, ಇರುವಂತ ಕಾಯಿಲೆಗಳು ಗುಣವಾಗುತ್ತೆ ಅಂತಾನೂ ಹೇಳೋದಕ್ಕಾಗಲ್ಲ. ಒಂದು ರೀತಿಯಲ್ಲಿ ಮಿಡಲ್ ಅಲ್ಲಿ ಇದೆ. ಮತ್ತೊಂದು ಕಡೆ ದೀರ್ಘಕಾಲದ ಕಾಯಿಲೆಗಳಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಶನಿಗ್ರಹ ಕಾರಣ ಆಗಬಹುದು, ಹುಷಾರಾಗಿರಿ. ಆರೋಗ್ಯ ಸಮಸ್ಯೆಗಳು ಕೂಡ ಎದುರಾಗಬಹುದು. ಮತ್ತೊಂದು ಕಡೆ ವೈದ್ಯರನ್ನ ಸಂಪರ್ಕಿಸಿ, ನೆಗ್ಲೆಕ್ಟ್ ಮಾಡಬೇಡಿ. ಒಂದ್ ಸ್ವಲ್ಪ ಆರೋಗ್ಯ ಹದಗೆಡ್ತು ಅಂತ ಹೇಳಿದ್ರೆ ಕೂಡಲೇ ವೈದ್ಯರನ್ನ ಸಂಪರ್ಕ ಮಾಡಿ ಒಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಖಂಡಿತ ಒಳ್ಳೇದಾಗತ್ತೆ. ನೋಡಿ, ಸ್ವಲ್ಪ ಮಟ್ಟಿಗೆ ಕಟಕ ರಾಶಿಯವರಿಗೆ ಸಮಸ್ಯೆಗಳು ಎದುರಾಗುತ್ತೆ. ಆ ಸಮಸ್ಯೆಗಳಿಗೆ ಹೇಗೆ ಸರಳ ಪರಿಹಾರ ಮಾಡ್ಕೋಬೇಕು ಬಹಳ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಪ್ರತಿದಿನ ಹನುಮಾನ್ ಚಾಲಿಸುವನ್ನ ಪಠಿಸ್ತಾ ಬನ್ನಿ. ಇಂಥದ್ದೇ ಸಮಯ ಅಂತಲ್ಲ, ನಿಮ್ಗೆ ಯಾವಾಗ ಸಮಯ ಸಿಗುತ್ತೋ ಬಹಳ ನಿಷ್ಠೆಯಿಂದ ಕೂತ್ಕೊಂಡು ಒಂದು ಅರ್ಧ ಗಂಟೆ ಹನುಮಾನ್ ಚಾಲಿಸುವನ್ನ ಪಠಿಸ್ತಾ ಬನ್ನಿ. ಅದಕ್ಕಿಂತ ಒಳ್ಳೆಯದಾದಂಥ ಪರಿಹಾರ ಮತ್ತೊಂದಿಲ್ಲ ಕಟಕ ರಾಶಿಯವರಿಗೆ. ಧನ್ಯವಾದ. ಒಳ್ಳೆಯದಾಗ್ಲಿ ಎಲ್ರಿಗೂ. ನಮಸ್ಕಾರ.